ಯಾವ ರೈತರು ಕೂಡ ಮುಂಚೆ ನೀರ್ ಹಿಡ್ದಿಟ್ಬಾಡ್ರಿ, ಅವತ್ತು ಮಾತ್ರ ನೀರ್ ಹಿಡ್ಕೊಂಡು ಕಳೆ ಔಷಧಿ ಮಾಡಿ ಇದು ಔಷಧಿ ಮಾಡ್ರಿ. ಯಾವುದೇ ರೈತ ಆಗ್ಲಿ ಒಂದ್ ದಿವ್ಸಕ್ ಮುಂಚೆ ಯಾರು ರೈತ ಮಾತ್ರ ನೀರ್ ಹಿಡಿದು ಯಾರೋ ಹೊಡಿಯಕ್ ಹೋಗ್ಬ್ಯಾಡ್ರಿ. ನನಗಾಗಿರೋ ಅನ್ಯಾಯ ಯಾವ ರೈತರಿಗೂ ಆಗದ್ ಬೇಡ. ಯಾರೋ ದುಷ್ಕರ್ಮಿಗಳು
ಈಗ ಎಷ್ಟು ದಿನದಿಂದ ಮಾಡಿದ್ರಣ್ಣ ಅದು?
ಇದಾಲೆ ಹದಿನೈದು ದಿವಸ ಮಾಡ್ತಾ ಇದೀವಿ ಸರ್.
ಹಾ ಹಾ ಈಗ ನಿಮ್ಗೆ ಇದೆಲ್ಲ ಬೆಳೆದು ಎಷ್ಟು ಎಷ್ಟು ದುಡ್ಡು ಆದಾಯ ಬರೋದು ಅಂತ?
ಇವಾಗ ಇದು ಕಮ್ಮಿ ಅಂದ್ರೆ ನಾಲ್ಕರಿಂದ ಐದು ಲಕ್ಷ ದುಡ್ಡು ಬರೋದು.
ಹಾ
ನಾನು ಇಲ್ಲಿಗಾಲೆ ಒಂದೂವರೆ ಲಕ್ಷ ಖರ್ಚು ಮಾಡಿದೀನಿ.
ಹ್ಮ್
ಈ ತರ ಹಿಂಗ ಅನ್ಯಾಯ ಆಗಿದೆ. ಯಾವ್ದೇ ಕಾರಣಕ್ಕೂ ಯಾವ್ದೇ ರೈತರು ಮುಂಚೆ ನೀರ್ ಹಿಡಿದಿಟ್ಟು ಔಷಧಿ ಮಾಡಕ್ ಹೋಗ್ಬೇಡಿ ಸರ್.
ಈಗ ನಿಮ್ಗೆ ಏನಾದ್ರು ಗೊತ್ತಾ ಅದು ಗೊತ್ತಾಗ್ಲಿಲ್ಲ, ಸ್ಮೆಲ್ ಗಿಲ್ ಏನು ಬರ್ಲಿಲ್ವಾ?
ಏನೂ ಬಂದಿಲ್ಲ, ಸ್ಮೆಲ್ ಬರೋದಿಲ್ಲ, ಅದು ಏನು ಬರೋದಿಲ್ಲ, ಅದು ಕಲರ್ ಇರಲ್ಲ, ಸ್ಮೆಲ್ ಇರಲ್ಲ.
ಹಾ
ಕಳೆನಾಶಕ ಅಂದ್ರೆ ಅದೇ ಆ ತರ ಇರುತ್ತೆ. ಹಂಗಾಗಿ ಈ ಅದು ಕಳೆ ಔಷಧಿ ಬೆಳೆಸಿರೋದಕ್ಕೋಸ್ಕರನೇ
ಈಗ ಈಗ ನೀವ್ ಯಾವಾಗ ಸ್ಟಾರ್ಟ್ ಮಾಡಿರಿ ಇದು ಹೊಡಿಯಕ್ಕೆ ಅಂತ?
ನೆನೆ ಬೆಳಿಗ್ಗೆ ಒಂದ್ ಗಂಟೆಯಿಂದ ಮಾಡಿದ್ವಿ.
ಹಾ.
ಒಂದ್ ಗಂಟೆಯಿಂದ ಮೂರ್ ಗಂಟೆ ಕ್ಲೋಸ್ ಆಯ್ತು. ನಾಲ್ಕ್ ಗಂಟೆಗೆ ಅಲ್ಲೇ ಗಿಡ ಅಲ್ಲೇ ಬರ್ನಾಗಿತ್ತು.
ಹೆಂಗ್ ಗೊತ್ತಾಯ್ತು ಬ- ನೀವು?
ಅದಲ್ಲೇ ಸುಳಿ ಬೆಂಡಾಗಿ ಮನಗಿತ್ತು ಅಲ್ಲೇನೆ.
ಹಾ ಹಾ ಯಾವ ತರ ಸುಳಿ ಬಂಡ ಆಗುತ್ತಣ್ಣ?
ಈ ತರ ಇದು ಏನ್ ಬೆಂಡಾಗಿದೆ ಅದೇ ತರ ಬೆಂಡ್ ಆಗಿಬಿಡುತ್ತೆ ಅದು.
ಹಾ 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 ಹಾ
ಈ ತರ ಬೆಂಡ್ ಆಗಿರೋದು ಮತ್ತೆ ಎದ್ದಾಳಲ್ಲ ಅದು. ಈ ತರ ಹಿಂಗ ಅದ್ನೇ ಇದಾಗಿದೆ ಸರ್ ಅದು.
ಹ್ಮ್ ಎಷ್ಟು ಎಕರೆಗೆ ನಾಟಿ ಮಾಡಿದ್ರಿ?
ಹ್ಮ್ ಇದು ಮೂರ್ ಎಕರೆ ಇದೆ ಸರ್.
ಈಗ ಸುಮಾರು ನಮ್ಮ ಇದು ಈ ಕಡೆ ಬಾಣಗೆರೆ ಕರತಿಮ್ಮನಹಳ್ಳಿ ವ್ಯಾಪ್ತಿನಾಗೆ ಸಾಕಷ್ಟು ಜನ ಬೆಳೆದಿದ್ದಾರೆ.
ಈ ಸರೌಂಡಿಂಗ್ಸ್ ಎಲ್ಲ ಸಾಕಷ್ಟು ಹತ್ತಿ ಬೆಳೆ ಅದ್ ಏನು ಅಂತ ಸರ್ ಗೊತ್ತಾಗ್ತಾ ಇಲ್ಲ.
ಸ್ಪೆಷಲಿ ನಿಮ್ದೇ ಯಾಕೆ ಹಿಂಗಾಯ್ತು ಅಂತ? ಹಾ.
ಅದ್ ಯಾರು ದುಷ್ಕರ್ಮಿಗಳು ಮಾಡಿರೋ ಬದುಕಿದು, ಅದು ಯಾರೋ ಮಾಡಿರೋದೇ ಉದ್ದೇಶ.
ನಿಮ್ಗೆ ಗೊತ್ತಿರೋರು ಯಾರೋ ಮಾಡಿರ್ತಾರೆ.
ಈಗ ಎಲ್ಲರವು ಚೆನ್ನಾಗಿದ್ದು, ನನ್ನ ಜೊತೆಗೆ ಹೊಡೆದಿರೋರವು ಚೆನ್ನಾಗಿದಾವೆ, ಅದೇ ಔಷಧಿ ಹೊಡೆದಿದ್ದಾರೆ.
ಹಾ.
ಅವತ್ ನೆನ್ನೆನೆ ಹೊಡೆದವ್ರೆ, ಅವರವೆಲ್ಲ ಚೆನ್ನಾಗಿದ್ದಾವೆ. ನಾನು ಔಷಧಿ ಅವ್ರು ಕೊಟ್ಟಿರೋದೇ ಹೊಡೆದಿದ್ದೀನಿ.
ಹಾ ಹಾ
ಈ ತರ ಹಿಂಗ ನಡೆದೋಗಿರೋ ಘಟನೆ ಇದು. ದೇವ್ರಿಗೆ ಗೊತ್ತು, ಯಾರು ಹೇಳ ಹೇಳಕ್ ಬರಲ್ಲ, ಕೇಳಕ್ ಬರಲ್ಲ.
ನಿಮ್ಗೆ ಯಾರ ಮೇಲೂ ಅನುಮಾನ ಇಲ್ಲ?
ಯಾರ ಮೇಲೆ ಹೇಳೋಣ ಸರ್ ನಾನು?
ಹಾ ಹಾ ಹ್ಮ್ ಕಷ್ಟಪಟ್ಟಿದ್ರಿ.
ನಮ್ದನ್ನೇ ನನಗೆ ಕಾಣಲ್ಲ, ನಾನು ಯಾರ ಮೇಲೆ ಅಂತ ಅನುಮಾನ ಹೇಳೋಣ? ಈ ತರ ಕಷ್ಟಪಟ್ಟು ಮಾಡಿದ್ವಿ, ಈ ತರ ಹಿಂಗ ಅನ್ಯಾಯ ಆಗಿದೆ
ಹಾ ಹ್ಮ್ ಏನ್ ಕೈಗೆ ಬರ್ಬೇಕಾಯ್ತು. ನೆಕ್ಸ್ಟ್ ದಿನದೊಳಗೆ ಬರೋದು ಇದು?
ಸರ್. ಇನ್ನೊಂದ್ ತಿಂಗಳು ಕ್ರಾಸ್ ಮಾಡಿದ್ರೆ ಮುಗಿದೋಗಿತ್ತು.
ಹಾ ಹಾ
ಅಲ್ಲಿಗೆ ನಾವು ಒಂದ್ ಬ್ಯಾಚ್ ಮುಗಿಯೋದು.
ಹಾ.
ಆ ಕಮ್ಮಿ ಅಂದ್ರೆ ಹದಿನೈದು ಕ್ವಿಂಟಲ್ ಬೀಜ ಆಗೋದು.
ಹಾ.
ಈ ತರ ಆಗಿತ್ತು. ಏನ್ ಮಾಡೋದು ಇದು ಪರಿಸ್ಥಿತಿ ಹಿಂಗ ಹಿಂಗಾಗಿದೆ.
ಯಾಕೆಂದ್ರೆ ದಾಳಿಂಬ್ರೆ ಗಿಡಕ್ಕೆ ಔಷಧಿ ಹೊಡಿಬೇಕಾಯ್ತು, ಮೋ ಜೋನಿ ಬಂದಿತ್ತು ರೋಗ.
ಹಾ.
ಅದರಿಂದ ಎರಡು ದಿವ್ಸಕ್ಕೆ ಮುಂಚೆಲೇನೆ ನೀರ್ ಹಿಡ್ದಿದ್ವಿ ಡ್ರಮ್ ಅಲ್ಲಿ, ಇನ್ನೂರು ಲೀಟರ್ ಡ್ರಮ್ ಅಲ್ಲಿ ಎರಡು ಡ್ರಮ್ ಅಲ್ಲಿ ನೀರ್ ಹಿಡ್ದಿದ್ವಿ.
ಹಾ
ಆ ನೀರ್ ಹಿಡಿದು ಎರಡು ದಿನ ಆಯ್ತು.
ಹಾ
ನೆನ್ನೆ ಸಾಯಂಕಾಲ ನಾಲ್ಕು ಗಂಟೆಗೆ ಬಂದು ಕಾಂತರಾಜ್ ಅವ್ರದ್ದು ಜಮೀನಿದು, ಅವರು ಅವರು ಲೇಬರ್ ಕರ್ಕೊಂಬಂದು ಔಷಧಿ ಹೊಡೆದವ್ರು ನಾಲ್ಕು ಗಂಟೆಗೆ.
ಹ್ಮ್ ಹ್ಮ್
ನಾಲ್ಕು ಗಂಟೆ ಹಂಗೆ ಔಷಧಿ ಹೊಡೆದವ್ರು ಆರು ಗಂಟೆಗೆ ಅಲ್ಲೇ ಬಾಡ್ಬಿಟ್ಟೈತೆ ಎಲ್ಲ.
ಹ್ಮ್ ಹ್ಮ್
ಆಮೇಲೆ ತಿರ್ಗಿ ಆರು ಗಂಟೆ ಏಳು ಗಂಟೆ ಮೇಲೆ ಬಂದು ನೋಡಿದ್ರೆ ಎಲ್ಲ ಬಾಡ್ಬಿಟ್ಟ ಗಿಡ.
ಹ್ಮ್
ಅವಾಗ ಬಂದು ನೋಡಿದಾಗ ಏನು ಗೊತ್ತಾಗ್ಲೇ ಇಲ್ಲ, ಏನಾಯ್ತು ಹಿಂಗೆ ಅಂತಾನ.
ಹ್ಮ್ ಹ್ಮ್
ತಿರ್ಗಿ ಆಮೇಲೆ ನೋಡಿದ್ರೆ ಯಾರೋ ಕಳೆ ಔಷಧಿನ ಇದ್ರಕ್ಕೆ ನೀರಕ್ಕೆ ಒಯ್ದ್ಬಿಟ್ಟವ್ರು.
ಹ್ಮ್ ಹ್ಮ್
ಅದ್ ಹೆಂಗ್ ಗೊತ್ತಾತಂದ್ರೆ ಈ ಬುಡದಾಗೆ ಹುಲ್ಲು ಒಣಗ್ಬಿಟ್ಟೈತಿ.
ಹ್ಮ್ ಹ್ಮ್
ಯಾಕಂದ್ರೆ ಕಳೆ ಔಷಧಿ ಹೊಡೆದ್ರೆ ಆ ಹುಲ್ಲೆ ಒಣಗೋದು, ಅದರಿಂದ ಹತ್ತಿ ಗಿಡನು ಎಲ್ಲ ಬಾಡ್ಬಿಟ್ಟದು.
ಹ್ಮ್
ಈಗ ಅವ್ರು ಸುಮಾರು ಆಲೇನೆ ಒಂದ್ ತಿಂಗಳು ಕ್ರಾಸ್ ಮಾಡ್ಯಾವ್ರಿ. ಮೂರ್ ಎಕರೆ ಜಮೀನು ಸುಮಾರು ಇಲ್ಲಿ ಗಾಲೆ ಸುಮಾರು ಒಂದೂವರೆ ಲಕ್ಷ ರೂಪಾಯಿ ದುಡ್ಡು ಖರ್ಚು ಮಾಡಿದಾರೆ ಇಲ್ಲಿ ಗಾಲೆ ಅವರು.
ಹ್ಮ್
ಹಿಂಗಾದ್ರೆ ರೈತರ ಪರಿಸ್ಥಿತಿ ಏನು? ಹಿಂಗಾದ್ರೆ ಇದಕ್ಕೆ ಆ, ಕೃಷಿ ಇಲಾಖೆಯರು, ತೋಟಗಾರಿಕೆ ಇಲಾಖೆಯರು, ಇದಕ್ಕೆ ಸಂಬಂಧಪಟ್ಟಂತ ಎಲ್ಲ ಅಧಿಕಾರಿಗಳು, ತಾಲೂಕ್ನವ್ರು ಎಲ್ಲ ಬಂದು ನೋಡಿ ಕಾಂತರಾಜ್ ಅವ್ರಿಗೆ ಏನಾದ್ರು ಸರ್ಕಾರದಿಂದ ಏನಾದ್ರು ಸಹಾಯಧನ ಬರುತ್ತೆ ಅಂತ ನೋಡಿ ಕೊಡಿಸ್ಕೊಡ್ಬೇಕಂತ ಇಡೀ ಕರೆ ತಿಮ್ಮಳ್ಳಿ ಗ್ರಾಮಸ್ಥರು ಎಲ್ಲರೂ ಸೇರಿ ಅವ್ರಿಗೆ ವರದಿನ ಮಾಡ್ತಾ ಇದ್ವಿ.
ಕಷ್ಟ.
ಈ ಘಟನೆ ಬಗ್ಗೆ ಬಹಳ ನಮ್ಗೆ ಮನ್ಸಿಗೆ ಬಹಳ ಬೇಜಾರಾಗ್ಬಿಟ್ಟೈತೆ.
ಹಾ.
ಇಂಥದ್ದು ಇನ್ನ ಮುಂದೆ ಆಗ್ಲೂಬಾರ್ದು. ಇನ್ನ ರೈತರು ಅನೇಕ ಜನ ಇದಾರೆ ನಮ್ಮೂರಾಗ. ಎಲ್ಲ ಒಂದ್ ಮೂರ್ ನಾಲ್ಕು ಸಾವಿರ ಪ್ಲಾಟು ಆ ಹತ್ತಿ ದಾಳಿಂಬ್ರಾಗ ಎತ್ತಿದ ಕೈ ಆದ್ರೂನು ಅಲ್ಲೇದೆಲ್ಲ ಕೇಳ್ತಿದ್ವಿ ನಾವು, ಅಲ್ಲಿ ಹಂಗೈತೆ ಇಲ್ಲಿ ಹಿಂಗೈತೆ ಅಂತಾರ.
ಹ್ಮ್ ಹ್ಮ್ ಹ್ಮ್
ಆದ್ರೂ ರಿಯಲ್ ಆಗಿ ಇಲ್ಲೇ ನಮ್ಮೂರಾಗೆ ಆಗ್ಬಿಟ್ಟೈತೆ.
ಹ್ಮ್
ಈಗ ನಾವು ಬಹಳ ರೈತರಿಗೆ ಮನ್ಸಿಗೆ ಬಹಳ ಬೇಜಾರಾಗೈತೆ ಸರ್. ಇದ್ರ
ಈ ವ್ಯಾಪ್ತಿಯಲ್ಲಿ ಎಷ್ಟು ಜನ ಮಾಡಿದ್ರು ರೈತರು?
ರೈತರು ನಮ್ಮೂರಾಗ ಇಡೀ ಕಟ್ಟಿದ ಮನೆ ಒಳಗಾಗಿ ಹಾಕ್ಯಾವ್ರಿ, ಹತ್ತಿ ಬೀಜ ಹಾಕ್ಯಾವ್ರಿ.
ಹ್ಮ್ ಹ್ಮ್
ಯಾರು ಇಂತಾರ ಹಾಕಿಲ್ಲ ಮಂಗಿಲ್ಲ. ಹತ್ತಿ ಬೆಳೆ ಈ ಮೂರು ವರ್ಷನ ಫೇಮಸ್ ಆಗಿ ಬೆಳೆದವ್ರು ಯಾವ್ದು ನೋಡಿರ್ಲಿಲ್ಲ. ಈ ತರ ಘಟನೆ
ಹ್ಮ್
ಈ ತರ ಘಟನೆ ನಡೆದೈತಿ. ಮುಂದೆ ಯಾವ್ದಿಂತ ಆಗ್ದಂಗೆ ರೈತರಿಗೆ
ಯಾಕೆ ಈ ತರ ಮನಸ್ಥಿತಿ ರೈತಂದು ಅಂತ ಬೇರೆ ಯಾರು ಈ ತರ ಹಾಳು ಮಾಡ್ಬೇಕಂತ ಮಾಡ್ತಾರ?
ಹಾಳ್ ಮಾಡ್ಬೇಕಂತಲೇ ಮಾಡಿರೋದು. ಈಗ ಆ ಕಡೆ ಒಂದ್ ಪ್ಲಾಟ್ ಐತಿ, ಈ ಕಡೆ ಐತಿ, ಇವ್ರು ನೋಡಿ ಸೈಲಿಸ್ತಾನೆ ಈ ತರ ಮಾಡ್ಯಾವ್ರಿ.
ಹಾ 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 ಹಾ
ಹತ್ತು ಹದಿನೇಳು ಲಕ್ಷ ದುಡ್ಡು ತಾಂತಾನಿವಯ್ಯ, ಏನಾನ ಮಾಡಾನೆ ಎಂಬ ಒಂದು ಉದ್ದೇಶಕ್ಕೆ ಇವ್ರು ಈ ತರ ಮಾಡಿರೋದು.
ಹಾ ಹಾಗಾದ್ರೆ ಈ ಇದ್ದೂರುಗಳಲ್ಲೇ ಯಾರಾದ್ರೂ ಮಾಡಿರ್ತಾರ?
ಹಾ, ಇದ್ದೂರಾಗೆ ಮತ್ತೆ ಬೇರೆ ಊರಾಗ ಬಂದು ಯಾರು ಮಾಡಕ್ಕಾಗಲ್ಲ.
ಹಾ ಹಾ
ಇಲ್ಲಿ ಅಕ್ಕಪಕ್ಕ ಇರೋರು, ಇಲ್ಲಿ ನೋಡ್ಕೊಂಡಿರೋರೇ ಈ ತರ ಮಾಡಿರೋದು.
ಹಾ
ಬೇರೆಯವ್ರು ಯಾರು ಮಾಡಕ್ಕೆ ಸಾಧ್ಯಪ್ಪ ಆಗಲ್ಲ.
ಹ್ಮ್ ಅಂತ ಕೆಟ್ಟ ಅಂತ ಕೆಟ್ಟ ಕೆಲಸ ಮಾಡೋ ಅಂತವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹ್ಮ್ ಏ ಅವ್ರು ಎಲ್ಲ ಹಾಳಾಗಿ ನಮ್ಮ ಎದುರಿಗೆ ಹೋದ್ರು ನಮ್ಗೆ ಓಕೆ.
ಹಾ
ಯಾಕೆ ಒಬ್ಬ ಈಗ ಒಂದ್ ನೂರು ರೂಪಾಯಿ ನಿಂತ ದುಡ್ಡು ಇರುತ್ತೆ, ಒಂದ್ ತಾಪತ್ರಯ ಕೊಡ ಇವಯ್ಯ ಒಡವೆ ಬಿಡಿಸ್ಬೇಕಾಯ್ತು. ಏ ಕದ್ದಪ್ಪ ಒಂದ್ ಐವತ್ ಸಾವಿರ ಕೊಡ ಅಂದಿ, ಏ ತಗೊಂಡ್ ಬಿಡಿಸಿ ಕೊಡಪ್ಪ ಅಂತ ಕೊಟ್ಟು ಇರೋ ಅಲ್ವೇ?
ಹ್ಮ್ ಒಳ್ಳೆ ಮ- ಒಳ್ಳೆ ಮನುಷ್ಯ. ಹಾ ಹಾ
ಅಲ್ಲಲ್ಲ, ಇರೋ ಹೊತ್ತಿಯಲ್ಲಿ ಕೊಟ್ಟದ್ದು. ಹಂಗೆ ಹತ್ತಿ ಬೆಳೆದ ದುಡ್ಡಿದ್ದಿದ್ರೆ ನನ್ಗೊಂದ್ ಕಷ್ಟ ಬಂದ್ರೆ ಏ ಕಂದಪ್ಪ ಹಿಂಗ ಆಯ್ತು ಕೊಡು ಅಂತ ಕೊಡ್ತಿರಲ್ವೇ? ಹಂಗೆ ರೈತರು ಊರಾಗ ಯಾವ ತರ ದುಡ್ಡು ಇರ್ಲಿ, ನಮ್ ದುಡ್ಡು ಇರ್ಬೇಡ ಹಿಂಗ ಇದಾವ ಅಂದ್ರು ಕೊಡ್ತಾರ?
ಹ್ಮ್
ಈಗ ಹಿಂಗೆ ಕೆಡ್ಸಿ ಹಿಂಗೆ ಪಾಪಡೆ ಬಿಡ್ಸಿದ್ರೆ ಏನ್ ಕೊಡ್ತಾರೆ?
ಹಿಂಗ್ ಮಾಡಿ ಹಾ
ಎಲ್ಲಾರು ಅವ್ರೇ ಆದ್ರೆ ಯಾರು ಕೊಡ್ತಾರೆ?
ಹಾ
ಯಾರು ತೆಗಿಸ್ಕೋಬೇಕು?
ಅವ್ರಿಗೆ ಎಲ್ಲಾರ್ನು ಅನುಮಾನದಿಂದ ನೋಡಂಗ್ ಆಗ್ತೈತಿ ಈಗ.
ಎಲ್ಲಾರು ಈಗ ಯಾರ್ ತಗೋ ಅನುಮಾನನೇ. ಮತ್ತೆ ಈಗ ನೋಡೋದ್ ನಾವು ಯಾರನ್ನು ನಂಬಕ್ಕೂ ಆಗಲ್ಲ, ಯಾರನ್ನು ಬಿಡಕ್ಕೂ ಆಗಲ್ಲ.
ಹಾ ಹಾ
ಆ ತರ ಆಗಿಬಿಟ್ಟೈತಲ್ಲ, ನಾವು ಹೆಂಗ್ ಉದ್ಧಾರ ಆಗೋದು? ಈಗ ಇವ ಈಗ ಐತಿ ನನ್ನವು ನಾಲ್ಕು ಪ್ಲಾಟು ಎರಡೂವರೆ ಸಾವಿರ ಅಡಿಕೆ ಗಿಡ ಇದ್ದಾವೆ.
ಹ್ಮ್ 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 ಹ್ಮ್
ನಾವು ನೀರ್ ಹಿಡ್ದಕ್ಕೈತಿ ದೂರ ಆಂಧ್ರ ಕರೆಂಟು, ಯಾರು ಹೊಣೆ?
ಹ್ಮ್ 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 ಹ್ಮ್
ಹಾ, ನಮ್ಮ ಈಗ ನಾಲ್ಕು ಪ್ಲಾಟು ಇದಕ್ಕಿಂತ ಶಾನೆ ಇದ್ದಾವೆ, ಇದಕ್ಕಿಂತ ಜೋರಾಗಿದೆ ಹತ್ತಿ ಗಿಡ.
ಹ್ಮ್
ಆದ್ರೂ ಈಗ ನಾವ್ ಹೆಂಗೆ ಸಾಲ ಮಾಡಿದ್ವಿ, ಎಂಟು ಲಕ್ಷ ಸಾಲ ಮಾಡಿದ್ವಿ.
ಹ್ಮ್ ಹ್ಮ್
ಆ ಈಗ ಹಿಂಗಾಗ್ಬಿಟ್ರೆ ನಾವೇನು ಉದ್ಧಾರ ಆಗೋದು ರೈತರು?
ರೈತರ
ಇದೇನಾನ ಮಾಡಿ ನೀವು ಪೊಲೀಸ್ ಇಲಾಖೆಯವರು ಇದಕ್ಕೊಂದು ರಕ್ಷೆ ಕೊಟ್ರೆ ನಮ್ಗೆ ಮಹಾ ಪುಣ್ಯವಾದಂಗ ಆಗ್ತೈತಿ. ಇನ್ನು ಮುಂದೆ ಯಾರನ್ನ ಬೆಳೆಯೋರ್ಗುನು ಒಂದು ಇದು ಬರ್ತೈತಿ. ಈಗ ರೈತರು ಅಂದ್ಮೇಲೆ ಎಲ್ಲ ಒಂದೇ ಅಲ್ವ ಸರ್?
ಒಂದೇ ಒಂದೇ ಹ್ಮ್.
ಹಾ, ಈಗ ಈ ತರ ಆದ್ರೆ ಬೇಸಾಯ ಮಾಡಕ್ಕೆ ಆಗಲ್ಲ, ನಾವು ಎಲ್ಲಿ ಮಾಡಕ್ಕಾಕೈತಿ?